ಇವತ್ತಿದು ರೀ ಇದೇ ಸೌಹಾರ್ದ ಉದ್ಘಾಟನೆ.
ಸರ್, ಈಗ ಬಿಜೆಪಿ ಸರ್ಕಾರ ಇದ್ದಾಗ ಸಿದ್ದರಾಮಯ್ಯ ಅವರು ಕಾಂಗ್ರೆಸ್ ಸರ್ಕಾರ 40% ಅಂತ ಆರೋಪ ಮಾಡ್ತಾ ಇದ್ರು. ಈಗ ರಾಜ್ಯದಲ್ಲಿ ಹಗರಣ ಮೇಲೆ ಹಗರಣ ಬರ್ತಾ ಇದೆ, ಭ್ರಷ್ಟಾಚಾರ ಆಗ್ತಾ ಇದೆ, ಏನ್ ಹೇಳಕ್ ಇಷ್ಟಪಡ್ತಾರೆ?
ಸರ್, ಈಗ 40% ಪ್ರೂಫ್ ಮಾಡ್ಲಿಕ್ಕೆ ಆಗಲಿಲ್ಲ ಅವ್ರಿಗೆ. ಈಗ ಅವರು 100% ಪ್ರೂಫ್ ಮಾಡಿಬಿಟ್ಟಾರೆ. ಎಷ್ಟು ಪೂರ್ತಿ ಲೂಟಿನೇ ಇಲ್ಲ. 187 ಕೋಟಿದೊಳಗೆ 80 ಕೋಟಿ ಅವರು ಏನು ನೋಡ್ರಿ, ಅದನ್ನು ಒಪ್ಕೊಂಡಾರ ಅವ್ರು. 87 ಕೋಟಿ ಹೋಗೈತೆ ಅಂತೇಳಿ ಒಪ್ಕೊಂಡಾರ. ಇನ್ನೂ ಭಾಳಷ್ಟು ಹಗರಣಗಳು ಈಗ ಇನ್ನೂ ಬರ್ತವೆ. ಇನ್ನು ನಾಳೆ ಮೂಡಾದು ಬರ್ತದೆ. ಅದ್ರ ಜೊತೆಗೆ ಇನ್ನೂ ಅನೇಕ ಕಾರ್ಪೊರೇಷನ್ದು.
ಸಿದ್ದರಾಮಯ್ಯ ಅವರು ಹೇಳ್ತಾರೆ, ಬಿಜೆಪಿ ಅವರು ತಮ್ಮ ಹಗರಣ ಮುಚ್ಚಲಾಕಲಿಕ್ಕೆ ಈ ರೀತಿ ಮಾಡ್ತಾ ಇದೆ ಅನ್ನೋಂಥದ್ದು ಹೇಳ್ತಾ ಇದ್ದಾರೆ ಸರ್.
ಕಾಂಗ್ರೆಸ್ನವರು ನಾ ಕೇಳ್ತೀನಿ, ನೀವು ಇಟ್ಟು ದಿವಸ ಯಾಕೆ ಇವೆಲ್ಲ ಎನ್ಕ್ವೈರಿಗೆ ಹಾಕಲಿಲ್ಲ SITಗೆ? ನೀವು ಅಧಿಕಾರಕ್ಕೆ ಬಂದ ಕೂಡಲೇ ಎಲ್ಲನೂ SITಗೆ ಹಾಕ್ತೀನಿ ಅಂದಿದ್ರಿ, ತನಿಖೆ ಮಾಡ್ತೀನಿ ಅಂದಿದ್ರಿ, ಈಗ ಯಾಕೆ ಹಾಕಿದ್ರಿ? ಈಗ ನಿಮ್ಮ ಹಗರಣವನ್ನು ನಾವು ಯಾವುದೇ ಹೊಂದಾಣಿಕೆ ಇಲ್ಲಾರ್ದೇ ಇವತ್ತೇನು ಓಪನ್ ಮಾಡ್ತಾ ಇದ್ದೀವಿ, ಬಹಿರಂಗ ಪಡಿಸ್ತಾ ಇದ್ದೀವಿ. ಅದರಿಂದ ನಮ್ಮ ಕೆಲವೊಂದು ನಾಯಕರುಗಳ ಬಾಯಿ ಮುಚ್ಚಿಸ್ಲಿಕ್ಕೆ ನೀವು ಇದನ್ನು ಹಗರಣಗಳನ್ನು ಇಟ್ಟು ದಿವಸ ಯಾಕೆ ಹೇಳಿಲ್ಲ?
ಅಂದ್ರೆ ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದಾರೆ ಸರ್.
ತಾಂಡ ಅಭಿವೃದ್ಧಿ ನಿಗಮದ್ದು, ಬೋವಿ ನಿಗಮದ್ದು, ನೀವು ಯಾರ್ಯಾರ್ದು ಏನದಾವು ಎಲ್ಲನೂ ತೆಗೀರಿ, ಎಲ್ಲ ಕುಲಾಗಲಿ.
ಬ್ಲ್ಯಾಕ್ ಮೇಲ್ ಮಾಡ್ತಾ ಇದೆ ಸರ್. ಹಾಗಾದ್ರೆ
ಬ್ಲ್ಯಾಕ್ ಮೇಲ್ ಮಾಡ್ಲಿಕ್ಕೆ ಇವತ್ತು ಇದನ್ನು ಅಸ್ತ್ರ ಉಪಯೋಗ ಮಾಡ್ತಾ ಇದ್ದಾರೆ ಪೂರ್ತಿ ಸಿದ್ದರಾಮಯ್ಯ, DK Shivakumar.
ಸಿದ್ದರಾಮಯ್ಯ ಅವರು ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದಾರೆ.
ಅಲ್ರಿ, DK Shivakumar ಹೇಳ್ತಾನೆ ಅಧಿಕಾರಿಗಳು ಮಾಡ್ಯಾರ, ನಾಲಾಯಕ ಅಧಿಕಾರಿಗಳ ಅಂತ ಹೇಳ್ತಾನೆ. ಅಧಿಕಾರಿಗಳು, ಮಂತ್ರಿಗಳು, ನಿಗಮ ಅಧ್ಯಕ್ಷ ಇವ್ರು ಎಲ್ಲರದು ಇಲ್ಲಾರ್ದೇ ಮಾಡ್ತಾರ. ಫೈನಾನ್ಸ್ ಸೆಕ್ರೆಟ್ರಿ ಚುನಾವಣೆ ನೀತಿ ಸಂಹಿತೆ ಜಾರಿ ಐತಿ, 26ನೇ ತಾರೀಕು ವೋಟಿಂಗ್ ಐತಿ, 21 ಮೇ 2024ಕ್ಕೆ 50 ಕೋಟಿ ರೂಪಾಯಿ ಡೈರೆಕ್ಟ್ ನಿಗಮಕ್ಕೆ ಹಣ ಜಮಾ ಮಾಡ್ತಾರೆ ಕೋಡ್ ಆಫ್ ಕಂಡಕ್ಟ್ ಇದ್ದಾಗ.
ಹಾಗಾದ್ರೆ ಬಿಜೆಪಿ ಸರ್ಕಾರದಲ್ಲಿ ಭ್ರಷ್ಟಾಚಾರ ನಡೆಯಲ್ವಾ ಅನ್ನೋಂಥ ಪ್ರಶ್ನೆ ಆಗ್ತಾರೆ ಸರ್. ಹಾಗಾದ್ರೆ ಭ್ರಷ್ಟಾಚಾರ ನಡೆದಿಲ್ವಾ?
ಅರೇ ತನಿಖೆ ಮಾಡಿರಿ ನೀವು, BJP ಇದ್ರೇನು ಕಾಂಗ್ರೆಸ್ ಇದ್ರೇನು, ಯಾರು ಭ್ರಷ್ಟಾಚಾರ ಮಾಡ್ಯಾರ ಅವ್ರನ್ನೆಲ್ಲ ಒಳಗೆ ಹಾಕ್ರಿ, ನಮಗೇನು ತಕರಾರಿಲ್ಲ. ಆದ್ರೆ ಈಗ ಯಾಕೆ ತೆಗೆದ್ರಿ?
ಬಿಜೆಪಿ ಅವರು
ಈ 15 ತಿಂಗಳಾಯ್ತಲ್ಲ ನೀವು ರಾಜ್ಯದಲ್ಲಿ ಆಡಳಿತಕ್ಕೆ ಬಂದು, ಈಗೇ ಯಾಕೆ ಬರ್ತದು? ಈ ಮೊದಲೇ ತೆಗಿಬೇಕಾಗಿತ್ತು. ಆಡಳಿತ ಚುನಾವಣೆ ಪ್ರಮಾಣ ವಚನ ಸ್ವೀಕಾರ ಮಾಡಿದ್ಮ್ಯಾಗ ನಿನ್ನೆ ಏನು ಘೋಷಣೆ ಮಾಡಿರಲ್ಲ, ಅವು ಎಲ್ಲನೂ ಅವಾಗೇ ಎನ್ಕ್ವೈರಿಗೆ ಹಾಕ್ಬೇಕಾದ್ರೆ ಅವಾಗೇ SITಗೆ ಹಾಕ್ಬೇಕಾಗಿತ್ತು.
ರಾಜೀನಾಮೆಗೆ ಆಗ್ರಹಿಸ್ತಾ ಬಿಜೆಪಿ ಅವರು ಪದೇ ಪದೇ ಹೇಳ್ತಾ ಇದ್ದಾರೆ ಸಿದ್ದರಾಮಯ್ಯ ಅವರು ರಾಜೀನಾಮೆ ಕೊಡ್ಬೇಕಂತ ಹೇಳ್ಬಿಟ್ಟು, ನೀವೇನು ಹೇಳ್ತೀರಿ?
ಅವರು ರಾಜೀನಾಮೆ ಕೊಡುವುದಲ್ಲ, ಸರಿಯಾಗಿ ಎನ್ಕ್ವೈರಿನೂ ಮಾಡ್ಲಿಕ್ಕೂ ತಯಾರಿಲ್ಲ ಅವರು. ಅಧಿಕಾರಿಗಳ ಮೇಲೆ ಒತ್ತಡ ಇದೆ, MLAಗಳು ಹೆಸರು ಬರಬಾರ್ದು, ಅಲ್ಲಿಂದ ಸಚಿವರ ಹೆಸರು ಬರಬಾರ್ದು. ಇವತ್ತು ನಾಗೇಂದ್ರ ಏನಾರೇ ಬಾಯಿ ಬಿಟ್ಟರೆ ಇದು ಹಣ ರಾಹುಲ್ ಗಾಂಧಿಯವ್ರಿಗೂ ತನೂ ಈ ಹಣ ಹೋಗೈತಿ, ಹೋಗಿದೆ.
ಹೋಗಿದೆ ಸರ್.
ಅದಕ್ಕನೇ ಇವತ್ತು ನಾಗೇಂದ್ರನ ರಾಜೀನಾಮೆ ತೊಗೋಬೇಕಾದ್ರೆ ಎಷ್ಟು ದಿವಸ ಬೇಕಾಯ್ತು? ಕೊಡಲಿಲ್ಲ. ನಾಗೇಂದ್ರ ಹೇಳ್ದ, ನನ್ನೇನ ರಾಜೀನಾಮೆ ತೊಗೊಂಡ್ರೆ ನಿಮ್ದು ಎಲ್ಲಾರ್ದು ಬಣ್ಣ ಬಯಲು ಮಾಡ್ತೀನಿ ಅಂದ.
ಅಂದ್ರೆ ರಾಜ್ಯದ ಸುಟ್ಕೇಸು ಡೆಲ್ಲಿಗೆ ಹೋಗುತ್ತಂತೆ.
ದಿಲ್ಲಿಗೆ ಹೋಗ್ಯದ, ದಿಲ್ಲಿಯವ್ರ ಪಾತ್ರ ಇದೆ. ಅದೇ ನಾ ಹೇಳೋದು, ನಾವು CBIಗೆ ಯಾಕೆ ಕೊಡೋತೀವಿ? ದಿಲ್ಲಿಗೆ ಹೋಯ್ತಂದ್ರೆ ಎಲ್ಲರದು SIT ಏನದ ಇವ್ರ ಕಂಟ್ರೋಲ್ ಇದೆ. ಪೊಲೀಸ್ ಆಫೀಸರು ಕರ್ನಾಟಕದಲ್ಲಿ DG ಹಿಡಿದು ಇವ್ರ ಕಂಟ್ರೋಲ್ನಾಗಿರ್ತಾರೆ.
CBI ಆದ್ರೆ
ಇನ್ನೂವರೆಗೂ ನಾಗೇಂದ್ರನ ಅರೆಸ್ಟ್ ಮಾಡಲಿಲ್ಲ SIT ಅವರು, ಅದರ ಅಧ್ಯಕ್ಷನ ಅರೆಸ್ಟ್ ಮಾಡಲಿಲ್ಲ. ಈಗ ಅರೆಸ್ಟ್ ಮಾಡಿದವ್ರು ಯಾರು? EDದವರು. ED ಅವ್ರ ಬಳಿ ಸಾಕಷ್ಟು ಪ್ರೂಫ್ ಅದಾವ, ಅವ್ರು ಸುಮ್ಮನೆ ಮಾಡ್ಲಕ್ಕೆ ಬರೋದಿಲ್ಲ. ಅಂದರೆ ಒಟ್ಟಾರೆ ಕಾಂಗ್ರೆಸ್ಸು 2 ದಿವಸ ವಿಧಾನಸಭೆಯಲ್ಲಿ ಸಿದ್ದರಾಮಯ್ಯನವರು ಮೌನಿದ್ರು. ಯಾಕೆ ಮೌನಿದ್ರು? ಹಗರಣವನ್ನು ಒಪ್ಕೊಂಡ್ರು. ದಲಿತನ ಇವತ್ತು ಆತ್ಮಹತ್ಯೆ ಆಯಿತು, MDನೂ ದಲಿತ, ಅದರ ಅಧ್ಯಕ್ಷನೂ ದಲಿತ, ಮಂತ್ರಿನೂ ದಲಿತ, ಇವರೇ ಎಲ್ಲರೂ ಕೂಡಿ ಲೂಟಿ ಮಾಡ್ಯಾರ.
ಸರಿ, ಯತ್ನಾಳ್ ಸರ್ ಹೇಳಿದಾಗ ಪ್ರತಿಯೊಂದು ಮಾತು ಕೂಡ ಅವ್ರು ನಿಜ ಆಗ್ತಾವ. ರಾಜಕಾರಣದಾಗ ಹೇಳಿದ ಎಲ್ಲ ಮಾತು ನಿಜ ಆಗ್ತಾವ. ಸಿಎಂ ಬದಲಾವಣೆ ಅಂದ್ರೆ ಅವರು ರಾಜೀನಾಮೆ ಕೊಡುವಂತ ಪ್ರಸಂಗ ಬರುತ್ತೆ ಅಂತ ಅನ್ನುವಂಥ
ಆ ರಾಜೀನಾಮೆ ಕೊಡ್ಲಂತ ವಾತಾವರಣನೇ ಅಲ್ಲಿರುವಂಥವ್ರೇ ಮಾಡ್ಲಕತ್ತಾರೆ. ಈ ಮೂಡ ಹಗರಣ ನಮ್ಮವ್ರಿಗೆ ಯಾರಿಗೂ ಗುರ್ತಿರ್ಲಿಲ್ಲ, ಕಾಂಗ್ರೆಸ್ನವರೇ ನಮ್ಗೆ ಕಾಗದ ಕೊಟ್ಟರು.
ಅವರು ಅವರೇ ಕೊಟ್ಟಿದ್ದಾರೆ ಸರ್.
ಆ ಏನ ಅಪೆಕ್ಸ್ ಬ್ಯಾಂಕಿಂದ ಕಾಗದ ಕೊಟ್ಟಾರ, ರಾಜಣ್ಣ 2000 ಕೋಟಿ ರೂಪಾಯಿ ಹಗರಣ ಇದೆ ಸಹಕಾರಿ ಇದ್ರಾಗ. ಈಗ ಅದು ಕಾಗದ ನಮ್ಗೆ ಕೊಡ್ತಾ ಇದ್ದಾರೆ.
ಅಂದ್ರೆ ಸಿದ್ದರಾಮಯ್ಯ ಮುಂದುವರಿಯುವಂತ
ಸಿದ್ದರಾಮಯ್ಯವ್ರು ಮುಗಿಸ್ಬೇಕಂತ ನಮ್ಗೆ ಕಾಗದ ಕೊಡ್ತಾರೆ. ಈ ಸಿದ್ದರಾಮಯ್ಯನವ್ರು DK Shivakumar ಮುಗಿಸ್ಬೇಕಂತ ಅವ್ರ ಕಾಗದ ಕೊಡ್ತಾರೆ. ಎರಡು ಕಾಗದ ತೊಗೊಂಡು ಸರ್ಕಾರ ಡಬ್ ಆಗ್ತೈತಿ.
ಹೊಂದಾಣಿಕೆ ರಾಜಕಾರಣ ಆಗ್ತಾ ಇದೆ ಸರ್ ರಾಜ್ಯದಲ್ಲಿ,
ಹೊಂದಾಣಿಕೆ ಇದೆ ಬಿಡ್ರಿ, ಅದ್ರಾಗ ಏನು ಪ್ರಾಬ್ಲಮೇ ಇಲ್ಲ.
ಹೊಂದಾಣಿಕೆ ಇದೆ
ಮೊನ್ನೆ ಲೋಕಸಭೆಯಲ್ಲಿ ಹೊಂದಾಣಿಕೆ, ವಿಧಾನಸಭೆಯಲ್ಲಿ ಹೊಂದಾಣಿಕೆ 50-50 ಇದೆ. ನೀವು ಆರಿಸಿ ಬಂದ್ರೆ ನೀವು ಹೊಡ್ರಿ, ನಾವು ಆರಿಸಿ ಬಂದ್ರೆ ನಾವು ಹೊಡಿತೀವಿ.
ಸರ್. ಯತ್ನಾಳ್ ಸರ್ ಸಿಎಂ ಅವರಿಗೆ ಒಂದು ಸಾಫ್ಟ್ ಕಾರ್ನರ್ ಇದಾರ ಅಂತ.
ನಾ ಯಾರಿಗೂ ಸಾಫ್ಟ್ ಇಲ್ರಿ. ನಾ ಏನಾತನ ನಿಮ್ಗೆ ಹೇಳ್ತೀನಿ, ವಿಧಾನಸಭೆ ಒಳಗೆ ಅಟ್ಟೆ ಸಿದ್ದರಾಮಯ್ಯನವ್ರು ನೇರವಾಗಿ ಮುಖ ನೋಡೀನಿ. ನಾನು ಈ ಒಂದೂವರೆ 15 ತಿಂಗಳದಾಗ ಒಂದು ದಿವಸರೇ ಸಿದ್ದರಾಮಯ್ಯ ಅವ್ರ ಮನೆಗೆ ಹೋಗಿದ್ರೆ, ವಿಧಾನಸೌಧ ಅವ್ರ ಕಚೇರಿಗೆ ಹೋಗಿದ್ರೆ, ಅವ್ರ ಬಲ್ಲಿ ಏನೋ CC camera ಇದ್ರೆ ತೆಗೆದು ಕೊಡತ್ತೇಳ್ರಿ, ನಾ ರಾಜಕೀಯ ನಿವೃತ್ತಿ ಆಗ್ತೀನಿ. ನಂದು ಏನೂ ಕೆಲಸ ಇಲ್ಲ ಸಿದ್ದರಾಮಯ್ಯವ್ರ ಬಳಿ.
ನೇರ ನಿಷ್ಠ ನೇರ.
ನಮ್ದು ಏನೋ ಯಾರ ಬಲ್ಲಿ ಯಾವ ಮಿನಿಸ್ಟ್ರ್ ಬಲ್ಲಿ ಹೋಗಿಲ್ಲ, ಇನ್ನಾತನ ಯಾವ ಮಂತ್ರಿಗಳು ಚೇಂಬರ್ಗೆ ಹೋಗಿಲ್ಲ.
ಹಾಂ ಸರ್, ಗೃಹಲಕ್ಷ್ಮಿ ಈ ಜಾಸ್ತಿ ದುಡ್ಡು ಬರ್ತಾ ಇಲ್ಲ ಸರ್, ದುಡ್ಡು ಖಜಾನೆ ಖಾಲಿ ಆಗಿದೆಯಾ ಸರ್?
ಬೆಳಗಾವಿ ಲಕ್ಷ್ಮಿ ಇರುತ್ತಾನೆ, ಗೃಹಲಕ್ಷ್ಮಿ ಅದಕ್ಕೆ ಬೇಕು?
ಅಂದ್ರೆ ಗೊತ್ತಾಗಲಿಲ್ಲ ಸರ್, ಗೊತ್ತಾಗಲಿಲ್ಲ.
ಬೆಳಗಾವಿ ಲಕ್ಷ್ಮಿ ಅವ್ರು ಕೊಡ್ತೀನಿ ಅಂದಿರಲಿ 2000 ರೂಪಾಯಿ.
ಹಾಂ,
ಅವ್ರ ಇಲೆಕ್ಷನ್ ಖರ್ಚೆ ಭಾಳ ಆಗೈತೆ, ಅವ್ರ ಹೆಂಗೆ ಕೊಡ್ಲಕ್ಕಾಗ್ತದೆ?
ಅಂದ್ರೆ ಈ ದುಡ್ಡು ಅಲ್ಲಿ ಹೋಗಿದೆ ಸರ್, ಜಮನಾಗಿಲ್ಲ.
ಹಾಂ, ದಿವಾಳಿ ಆಗ್ತೈತೆ ರೀ. 65,000 ಕೋಟಿ ರೂಪಾಯಿ ಬೇಕು ವರ್ಷ, ಎಲ್ಲಿದ್ ಕೊಡೋರು ನೀವು?
ಹಾಂ
ನೌಕರದಾರ ಸಂಬಳ ಮಾಡುವಂಥ ಪರಿಸ್ಥಿತಿ ಉಳಿದಿಲ್ಲ. ಇನ್ನೊಂದು 3-4 ತಿಂಗಳು ತಡ್ರಿ ಕರ್ನಾಟಕ. ಈಗ ನೋಡ್ರಿ, ಮೊನ್ನೆ ನಮ್ಗೆ ಮಾಧ್ಯಮದವ್ರು ಹೇಳಕತ್ತಿದ್ರು, ಎಲ್ಲ ಗ್ಯಾರಂಟಿಗಳನ್ನು ಇದು ಮಾಡ್ತಾರ್ತ, ಏನು ಸ್ಟ್ರೀಮ್ಲೈನ್ ಮಾಡ್ತಾರ. ಏನು ಮಾಡೋರು ಈಗ ಸ್ಟ್ರೀಮ್ಲೈನ್ ಅಂದ್ರೆ ಯಾರ ಮನೆ ಕಲರ್ TV ಇದ್ರೆ ಅವ್ರು ಬರೋದಿಲ್ಲ, ಮೋಟ್ರ್ ಸೈಕಲ್ ಇದ್ರೆ ಬರೋದಿಲ್ಲ, ಯಾರ್ದು ಮನೆ RCC ಛತ್ ಇತ್ತಂದ್ರೆ ಬರೋದಿಲ್ಲ. ಏನು ಚಾಲೂ ಆಗ್ತಾವೆ ನೋಡಕತ್ರಿ ನೀವು.
ಅಂದ್ರೆ ಅಧಿಕಾರ ಬರುತ್ತನ ಮಾತ್ರ ಗ್ಯಾರಂಟಿ ಏನು ಹೆಸರು ಹೇಳಿದ್ರು.
ಇದು ಮೋಸ ರೀ. ಹೆಂಗೆ ಕೊಡ್ತೀರಿ ಹೇಳ್ರಿ? ಹಾಂ, ನೀವು 65,000 ಕೋಟಿ ರೂಪಾಯಿ ಡೆವಲಪ್ಮೆಂಟೇ ಇಲ್ಲ. ಇವತ್ತು ನೋಡ್ರಿ, MLAಗಳು ಮೊನ್ನೆ ಕಾಂಗ್ರೆಸ್ ಶಾಸಕಾಂಗ ಪಕ್ಷದಾಗ MLAಗಳದ್ದು ವಾದ ಏನಂದ್ರೆ, ನೀವು ಡೆವಲಪ್ಮೆಂಟ್ ಕೊಡಲಿ, ಬರೀ ಗ್ಯಾರಂಟಿ ಹೇಳಿದ್ರೆ ನಾವೇನು ಮಾಡೋಣ ಅಂತಾರೆ. ಆದ್ರೆ ಮಂತ್ರಿಗಳೆಲ್ಲ ತಿಲ್ಲಕತ್ತಾರ, ಯಾ ಕಾರ್ಪೊರೇಷನ್ ಮುಳುಗಿಸ್ಲಾಕತ್ತಾರ, ನೋಡ್ಲಕತ್ತೀರಿ. ಆದರೆ MLAಗಳಿಗೇನು ಸಿಗ್ತಾ ಇಲ್ಲ ಪಾಪ. ಅವರು ಹೊಟ್ಟೆ ಖಾಲಿ ಆಗೈತಿ.
ಅಸಮಾಧಾನ.
ಹಾಂ, ಅವರು ಏನಾಗೈತಿ, ಅವರು 30, 40, 50 ಕೋಟಿ ರೂಪಾಯಿ ಖರ್ಚು ಮಾಡಿ MLA ಆಗ್ಯಾರ. ಈಗ ಸಾವ್ಕಾರ ಬಲ್ಲಿ ಬಡ್ಡಿ ಹೆಂಗೆ ತಂದಾರ, ಆ ಸಾವ್ಕಾರಗಳಿಗೆ ಕೇಳಕತ್ತಾರ.
ಯೋಜನೆಗಳು ಬರ್ತಾ ಇಲ್ಲ.
ಹಾಂ, ಬರೋಲ್ಲ. ಈ ಸಾವ್ಕಾರಗಳು ಆರಾಮ್ ಚೈನಿ ಹೊಡ್ಲಕತ್ತಾರ ಬೆಳಗಾವ್ದಾಗ. ಹಿಂಗಾಗಿ ಅವ್ರು ಏನು ಮಾಡ್ಬೇಕು ಅವರು MLAಗಳು? ಅದಕ್ಕೆ ಅವ್ರ ಹತ್ತಾರ, ನಾವು ಕೊಡಪ್ಪ ಒಂದು 50 ಕೋಟಿ ರೂಪಾಯಿ ಒಂದೊಂದು ಕಾನ್ಸ್ಟಿಟ್ಯೂನ್ಸಿಗೆ ಕೊಡು ಅಂತಾರೆ. ಅದು ದುಡ್ಡು ಬಂದರೆ ಒಂದು ನಾಲ್ಕು ದುಡ್ಡು ಕಾಂಟ್ರಾಕ್ಟರ್ ತಂದು ಕೊಡ್ತಾರೆ MLA, ಇವ್ರದ್ದು ನಡಿತೈತಿ ಗಾಡಿ.